ಹಲೋ ಸ್ನೇಹಿತರೆ, ನಮಸ್ತೆ. ಇವತ್ತೇನಪ್ಪ ಹೊಸ ವಿಡಿಯೋ ಅಂತಂದರೆ, ಇದು ವ್ಲಾಗ್ ಅಂತ ನಾನು ಹೇಳಲ್ಲ, ಒಂದು ವಿಡಿಯೋ ಹಾಕ್ತಾ ಇದ್ದೀನಿ ಯೂಟ್ಯೂಬ್ ಚಾನಲಲ್ಲಿ. ಇವತ್ತು Republic Day, seventy sixth Republic Day ಅಲ್ವಾ, ಸೆವೆಂಟಿ ಸಿಕ್ಸ್ತ್ ರಿಪಬ್ಲಿಕ್ ಡೇ. ಅದು ಹೆಚ್ಚಿನದಾಗಿ ಹೇಳ್ಬೇಕು ಅಂತಂದರೆ ಇವತ್ತು ನನ್ನ ಹುಟ್ಟಿದಬ್ಬ, ಎರಡು ಒಟ್ಟೊಟ್ಟಿಗೆ. ಆದರೆ ಈ ಹುಟ್ಟಿದಬ್ಬದ ದಿನ ಯೂನಿಫಾರ್ಮ್ ಹಾಕೋ ಕದರೇ ಬೇರೆ. ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ.
ಎಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು.
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ನೋಡಿ, ಇದು ಸೈನ್ಸ್ ಕಾಲೇಜು, ವಿಶ್ವವಿದ್ಯಾನಿಲಯ ವಿಜ್ಞಾನ ಕಾಲೇಜು. ಎಲ್ಲ ರೆಡಿ ಮಾಡಿದ್ದಾರೆ ಫ್ಲಾಗಾಸ್ಟಿಂಗ್ಗೆ. ಆದರೆ ನಾವು ಫಸ್ಟ್ ನಮ್ಮ ಕಾಲೇಜ್ ಹತ್ರ ಮುಗಿಸ್ಕೋಬೇಕು. ನೋಡಿ, ಎಲ್ಲರೂ ರೆಡಿಯಾಗವ್ರೆ. ಇಲ್ಲಿ ಕಾಣ್ತಾ ಇರೋರು ನಮ್ಮ ಎಸ್ ಸಿ ಫೋನಲ್ಲಿ ಮಾತಾಡ್ತಿದ್ದಾರೆ ನೋಡಿ. ಅವರು ಇಡೀ ಕಂಪನಿಯ ಹೀರೋ ಇದ್ದಂಗೆ ಒಂಥರ. ಹೀರೋಯಿನ್ ಯಾರು ಅಂತ ಕೇಳಬೇಡಿ ಮತ್ತೆ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಎಲ್ಲರೂ ರೆಡಿಯಾಗಿದ್ದಾರೆ. ಈ ಲೆಗ್ ಪ್ಯಾಡ್ ಏನು ಹಾಕಿದ್ದಾರೆ, ಈ ಥರ ವೈಟ್ ಪ್ಯಾಡ್ ಏನು ಹಾಕಿದ್ದಾರೆ, ಇವರೆಲ್ಲ ಎಮ್ ಜಿ ಸ್ಟೇಡಿಯಮಲ್ಲಿ ಕಾಂಟಿಜೆಂಟ್ ಮಾಡ್ತಕ್ಕಂಥ ಕ್ಯಾಂಡಿಡೇಟ್ಸು. ಈ ಬೆಳ ಬೆಳಿಗ್ಗೆ ತಪ್ಪು ಮಾಡಿ ಪನಿಷ್ಮೆಂಟ್ ತಗೊತಾ ಇದೀವಿ ಸೀನಿಯರ್ ಹತ್ರ.
ಬ್ಯಾಂಡ್.
ಹಾಂ ಸ್ನೇಹಿತರೆ, ಈಗ
ಶರತ್ ಇವತ್ತು ಬರ್ತಡೇ ಐತೆ, ಹ್ಯಾಪಿ ಬರ್ತ್ಡೇ ವಿಶ್ ಮಾಡ್ರಿ ಎಲ್ರು.
ಇರ್ಲಿ ಇರ್ಲಿ ಸಮಾಧಾನ ಮಾಡಿ. ವಿಶ್ವವಿದ್ಯಾನಿಲಯ ಕಲಾ ಕಾಲೇಜ್ ಹತ್ರ ಈಗ ಫಂಕ್ಷನ್ ಅನ್ನ ಮುಗಿಸ್ಕೊಂಡಿದ್ದೀವಿ. ಫ್ಲಾಗ್ ಹಾಸ್ಟಿಂಗ್ ಆಗಿದೆ ಅಲ್ಲಿ, ಆಯಿತು. ನೆಕ್ಸ್ಟ್ ಈಗ ಸ್ಟೇಡಿಯಮಲ್ಲಿ ಕಾಂಟಿಜೆಂಟ್ ಇದೆ. ಈ ಸಲ ಕಪ್ ನಮ್ಮದೇ. ಕಪ್ ಹೊಡಿಬೇಕಂತ ಹೋಗ್ತಾ ಇದೀವಿ. ಏನಾಗುತ್ತೋ ಗೊತ್ತಿಲ್ಲ, ಬಟ್ ನಮ್ಗನ್ಸಿದ ಪ್ರಕಾರ ಚೆನ್ನಾಗೇ ಮಾಡ್ತಾ ಇದೀವಿ. ಈ ಸಲ ಕಪ್ ನಮ್ಮದೇ. ಬಟ್ ಒಳಗಡೆ ಏನಾದರೂ ಕಸಿ ಬಿಸಿ ಆದರೆ ನಾವೇನು ಮಾಡೋಕ್ಕಾಗಲ್ಲ. ಈ ಸಲ ಕಪ್ಪು ದಾನ ಮಾಡ್ದಂಗೆ ಲೆಕ್ಕ. ನೋಡಿ ಸ್ನೇಹಿತರೆ, ಇಲ್ಲಿ ಅವ್ರವ್ರ ಕೆಲಸ ಅವ್ರವ್ರು ಮಾಡಲೇಬೇಕು ಅನ್ನೋ ಥರ ಬಿ ಬಿ ಎಂ ಪಿ ಅವರು ಕಸ ಕ್ಲೀನ್ ಮಾಡ್ತವ್ರೆ. ನೋಡಿ, ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತ. ಕೆಳಗೆ ಇನ್ನೊಂದು ಬೋರ್ಡು, ಸುಸ್ವಾಗತ. ಜಾಯಿನ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲರೂ ರೆಡಿಯಾಗಿದ್ದಾರೆ. ಜಿಂಗ್ ಚಾಕ್ ಜಿಗಿ ಚಿಗಿ ಚಾಕ್.
ಸ್ಟೇಡಿಯಂ ಒಳಗಡೆ ಹೋಗೋಣ, ನೋಡೋಣ ಏನಾಗುತ್ತೆ ಮುಂದೆ ಅಂತ ತೋರಿಸ್ತೀನಿ. ಫೋನ್ಗೆ ಟೋಕನ್ ಸಿಕ್ಕಾಯ್ತು, ಇನ್ನು ಬ್ಯಾಟಿಂಗ್ ಶುರು ಮಾಡೋಣ ಬರ್ರಿ. ವಾಸನೆ ಘಮ ಘಮ ಅಂತೈತೆ. ಓ, ಇಲ್ಲಿ ತ್ರೀ not three weapon ಅನ್ಸುತ್ತೆ ಅದು. ಅಲ್ಲಿರೋದು ಪೊಲೀಸ್ನವ್ರಿಗೆಲ್ಲ ತ್ರೀ not three ಅನ್ಸುತ್ತೆ.
ಏ ಭಾರತಾಂಬೆ ನೋಡು.
ಭಾರತಾಂಬೆ ಟಮಟ ಬತ್ತ ಪಲಾವ್ ಇದು
ಹ್ಞೂ ಹಾಂ, ಅವನಿಗೆ ಗೊತ್ತು.
ಕಟ್ ತಿನ್ಬೇಕಷ್ಟೇ ಸುಮ್ಮನೆ. ಬನ್ನಿ, ಭರ್ಜರಿ ಬ್ಯಾಟಿಂಗ್ ಮಾಡಿ ಕಾಂಟಿಜೆಂಟ್ ಮಾಡುವ.
ಎಲ್ಲಿ ಅವ್ರಿಗೆ ಗೊತ್ತಾಯ್ತು ಎಲ್ಲಿ ಅಂತ ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ.
ಈ ಸಲ ಕಪ್ ನಮ್ಮದೇ. ಸ್ನೇಹಿತರೆ, ಟಿಫನ್ ಎಲ್ಲ ತಿಂದ್ವಿ. ನೆಕ್ಸ್ಟ್ ಈಗ ಒಳಗಡೆ ಕಾಂಟಿಜೆಂಟ್ಗೆ ಈಗ ಫಾಲಿನ್ ಇದೆ, ಹೋಗಿ ಒಳಗಡೆ ಫಾಲಿನ್ ಆಗ್ಬೇಕು ಫಸ್ಟ್ ಆಫ್ ಆಲ್. ಅವರೆಲ್ಲ ರೆಡಿ ಆಗಿದ್ದಾರೆ ನೋಡಿ ಅಲ್ಲಿ. ಒಬ್ಬೊಬ್ರದ್ದು ಒಂಥರ ಡ್ರೆಸ್ ಕೋಡ್ ಇದೆ. ಪೂರ್ತಿ ಪ್ಲಟೂನ್ಸ್ ಎಲ್ಲ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ. ನೀವು ನೋಡ್ತಾ ಇರೋದು ನಮ್ಮ ಎಸ್ ಸಿ ಒ. ನೋಡಿ ಅಲ್ಲಿ ಎಲ್ಲರೂ ಸ್ವಿಂಗನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸ್ಟೇಡಿಯಂ ಫುಲ್ ಗಡಗಡ. ಅವ್ರು ಹೇಳ್ತಾ ಇರೋದು ಕೇಳಿಸ್ತಾ ಇಲ್ಲ ಅನ್ಸುತ್ತೆ ನಿಮಗೆ.
ಸೊ ಫೋಟೋ ಶೂಟು ಆಮೇಲೆ ಇರುತ್ತೆ. ಇವಾಗ ಫೋಟೋ ಗಿಟೋ ಎಲ್ಲ ಏನು ಮಾಡಬೇಡ್ರಿ. ಕಾನ್ಸಂಟ್ರೇಷನ್ ಏನಿದ್ರು ನಾವು ಕಪ್ಪುಡೆ ಕಡೆ, ಗೊತ್ತಾಯ್ತಾ? ಒಬ್ರು ಬೇಜಾರು ಮಾಡ್ಕೊಬಾರ್ದು, ಸರಿನಾ? ಫುಲ್ಲು ಜೋಶಲ್ಲಿ ಇಷ್ಟು ದಿನ ಒರ್ಸ್ಕೊಂಡಿದ್ದೀರಾ, ಅದನ್ನೆಲ್ಲ ನೆನ್ಪು ಮಾಡ್ಕೊಬೇಕು. ಬಿಸಿಲಲ್ಲಿ ರುಬ್ಬಿದ್ದೀರಾ, ಕಸ ಆಗಿದ್ದೀರಾ, ವಾಟ್ಸಪ್ ಟೀ ಕೊಡ್ತಿದ್ದಾರೆ, ಟೀ ಕುಡಿದಿದ್ದೀರಾ ಬೆಳಗ್ಗೆ ಎಲ್ಲವನು, ಸರಿನಾ?
ಏನ್ ಯಾರು ಹೇಳ್ದಂಗೆ ಹೇಳ್ತಾ ಇದ್ದೆ.
ಎಲ್ಲ ಚೆನ್ನಾಗಿ ಮಾಡಿ, ಓಕೆ? ಫುಲ್ಲು ಜೋಶಲ್ಲಿ, ಒಬ್ರು ಬೇಜಾರಾಗ್ಬಾರ್ದು, ಗೊತ್ತಾಯ್ತಾ? ಆಮೇಲೆ ಆಮೇಲೆ ಕಂಪ್ಲೀಟ್ ಆಗಿ ಹೆಂಗೆ
ಓಕೆನಾ? ಸ್ಟೇಡಿಯಂ ಒಳಗಡೆ ಎಲ್ಲರೂ ಹೋಗ್ತಾ ಇದೀವಿ. ಏನಾಗುತ್ತೆ ಗೊತ್ತಿಲ್ಲ, ಈ ಸರಿ ಕಪ್ ನಮ್ದೇ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ನೋಡೋಣ. ಪೂರ್ತಿ ವಿಡಿಯೋನ ನಿಮ್ಗೆ ಹಾಕಿರ್ತೀನಿ ನೋಡಿ. ಚೆನ್ನಾಗಿ ಮಾಡಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಬಂದೇ ಬರುತ್ತೆ ಅಂತ ನನಗೆ ಗೊತ್ತಿದೆ. ಈ ಸಲ ಕಪ್ ನಮ್ದೇ. ಸ್ನೇಹಿತರೆ, ನೀವು ನೋಡ್ತಾ ಇರೋವಂಥದ್ದು ಜಿಲ್ಲಾ ಕ್ರೀಡಾಂಗಣ, ತುಮಕೂರಲ್ಲಿರೋದು ಮಹಾತ್ಮ ಗಾಂಧೀಜಿ ಕ್ರೀಡಾಂಗಣ. ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ ಪ್ರತಿ ಸಾರಿ ಬರುವಂತೆ ಪರಮೇಶ್ವರಪ್ಪರವರು ಗೆಸ್ಟ್ ಆಗಿ ಬಂದಿದ್ದಾರೆ.
ಬರೇ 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 ಕ್ಯಾಮ್ರಾ ಬಿಡು.
ಈಗ ಬಂದಿರುವಂತಹ ಅತಿಥಿಗಳು ನಮ್ಮ ಪ್ಲಟೂನ್ಗಳನ್ನು ವೀಕ್ಷಣೆ ಮಾಡ್ತಿದ್ದಾರೆ.
ಎಲ್ಲ ಹಿಂಗೆ ನೋಡ, ಹೆಂಗ್ ನೋಡ್ತಾ ಗೊತ್ತಿದೆ ನಿಂದೇರ ಹಿಂಗ್ ನಾವೇ ನೋಡೋಣ. ಹಾ, ಕಳ್ಸಿ ಮೇಡಮ್, ಹಾ, ಕಳ್ಸಿ ಮೇಡಮ್.
ಮೂರನೆಯ ತಂಡವಾಗಿ ರಾಮಲಿಂಗ ಪೊಲೀಸ್ ತಂಡ, ತುಮಕೂರು ಪೂರ್ವ ಶ್ರೀ ರಾಜೇಂದ್ರ ಪಿಎಸ್ಐ ಅವರ ನಾಯಕತ್ವ. ಗೃಹ ರಕ್ಷಕ ದಳ ತಂಡ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ನಾಯಕರು ಶ್ರೀ ಆನಂದ್ ಕುಮಾರ್ ಕೆ ಅವರು. ಶ್ರೀರಾಜ್ ಕೃಷ್ಣ ಪಿ ಅವರ ನಾಯಕತ್ವ. ಎನ್ಸಿಸಿ ಬಾಲಕರ ತಂಡ, ವಿಶ್ವವಿದ್ಯಾಲಯ ಕಲಾ ಕಾಲೇಜು, ನಾಯಕರು ಶ್ರೀ ತಿರುಮಲೇಶ್ ಯಾದವ್ ಅವರು. ನಂತರದಲ್ಲಿ ಎನ್ಸಿಸಿ ಬಾಲಕರ ತಂಡ, ಶ್ರೀ ಸಿದ್ಧಗಂಗಾ ಕಾಲೇಜು, ದಿವಾಕರ್ ಸಿಎಸ್ ಅವರ ನಾಯಕತ್ವ. ವೇದಿಕೆಯ ಮುಂಭಾಗ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇರೋದು ಎನ್ಸಿಸಿ ಬಾಲಕರ ತಂಡ, ಶ್ರೀ ಸಿದ್ಧಲಿಂಗೇಶ್ವರ ಸಂಘರ್ಷ ಪ್ರೌಢಶಾಲೆ, ಸಿದ್ಧಗಂಗಾ ಮಠ, ಶ್ರೀ ಅಲೋಕ್ ಯು ಅವರ ನಾಯಕತ್ವ. ನಂತರದಲ್ಲಿ ಎನ್ಸಿಸಿ ಬಾಲಕಿಯರ ತಂಡ, ವಿಶ್ವವಿದ್ಯಾಲಯ ಕಲಾ ಕಾಲೇಜು, ಕುಮಾರಿ ವೇದಗಂಗಾ ಎಂಎಸ್ ಅವರ ನಾಯಕತ್ವ. ಎನ್ಸಿಸಿ ಬಾಲಕಿಯರ ತಂಡ, ಸರ್ವೋದಯ ಕಾಲೇಜು, ನಾಯಕಿ ಕುಮಾರಿ ಹರ್ಷಿತಾ ಎಂಎಸ್. ವೇದಿಕೆಯ ಮುಂಭಾಗ ಇದೀಗ ಮಾಜಿ ಸೈನಿಕರ ತಂಡ, ತಂಡದ ನಾಯಕರಾಗಿ ಶ್ರೀ ನಾಗರಾಜಯ್ಯ ಬಿಡಿ ಅವರು ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ.
ದಾರಿ ಬಿಡಿ, ಏ
ಬಾಲಕಿಯರ ಗೈಡ್ಸ್ ತಂಡ.
ಮುಂದೆ ಹೋಗ್ರಿ, ದಾರಿ ಬಿಡ್ರಿ, ಹೋಗೋರಿಗೆಲ್ಲ.
ನೋಡಿ, ಇಲ್ಲಿ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ರೆ, ಇಲ್ಲಿ ನೋಡಿದ್ರೆ ಒಂದಿಷ್ಟು ಜನ ಇರ್ತಾರೆ ಎಲ್ಲ ಗ್ರೂಪಲ್ಲೂ ಸೈಡಲ್ಲಿ ಹೋಗಿ ಚರ್ಚೆ ಮಾಡೋದು. ಕ್ಯಾಮರಾಮ್ಯಾನ್ ಹೊರಟೋಗ್ತಾರೆ ಇವತ್ತು.
ಸೊ ಈ ಕಪ್ಗೋಸ್ಕರ ಎಲ್ಲರೂ ಕಷ್ಟಪಟ್ಟಿದ್ದೀರಾ. ಇದು ಬರೀ ಎಸ್ ಟಿಸ್ ಮಾತ್ರ ಅಲ್ಲ, ಎಸ್ ಡಬ್ಲ್ಯೂಸ್ ಕೂಡ, ಇಡೀ ನಮ್ಮ ಕಂಪ್ನಿದು, ಸರಿನಾ? ಪ್ರತಿ ಸರಿ ಥರ್ಡು ಇಲ್ಲ ಬರೋದೇ ಇಲ್ಲ, ಇಲ್ಲ ಯಾರ್ದೋ ಕಂಪ್ನಿ ಕಪ್ನ ನಮ್ಮ ಕಂಪ್ನಿ ತರೋದು ಈ ತರ ಆಗ್ತಿತ್ತು. ಈ ಸರಿ ಫಸ್ಟ್ ಬಂದಿದೆ, ಓಕೆನಾ? ನೆಕ್ಸ್ಟ್ ಸರಿ ಆಡಿ ಎಲ್ಲ ಹೋಗಿ, ಗೊತ್ತಾಯ್ತಾ? ಹ್ಮ್ ಓಕೆ, ಎಲ್ಲ ಬ್ಯಾಂಡ್ ಪೂರಾ.
Eight, nine, sixty, sixty-one, sixty-two, sixty-three, sixty-four, sixty-five, sixty-six, sixty-seven, sixty-eight, sixty-nine, seventy, seventy-one, seventy-two, eighty, eighty-one, eighty-two, eighty-three, eighty-four, eighty-five, eighty-six, eighty-seven, eighty-eight, eighty-nine, ninety, one, two, ten, eleven, twelve, thirteen, fourteen, fifteen, sixteen, seventeen,
ಆ ಸ್ನೇಹಿತರೆ ನೋಡಿದ್ರಲ್ಲ ನೀವು, ಈ ಸಲ ಫಸ್ಟ್ ಕಪ್ಪು ನಮ್ದಾಯಿತು. ನಾನು ಫಸ್ಟ್ ಇಯರಲ್ಲಿದ್ದಾಗ, ಅಂದರೆ first year N C C cadet ಆಗಿದ್ದಾಗ ಥರ್ಡ್ prize ಬಂದಿತ್ತು. ಆಗ ಸ್ವಂತ ನಮ್ಮ ಅಣ್ಣನೇ ಎಸ್ ಸಿ ಒ ಆಗಿದ್ದರು.
S C O
ಈಗ ತಿರುಮಲೇಶ್ ಸೀನಿಯರ್ ಅಂತ, ಅವರು ತುಂಬ ಆಪ್ತರೆ ನಮಗೆ. ಅವರೀಗ ಎಸ್ ಸಿ ಒ ಆದಂತಹ ಸಂದರ್ಭದಲ್ಲಿ ಫಸ್ಟ್ ಪ್ರೈಸನ್ನು ತಗೊಂಡಿದ್ವಿ.
next
ಎಲ್ಲರೂ ಹೇಳು
ನೆಕ್ಸ್ಟ್ ಯಾರು ಆಗ್ತಾರೆ?
ನೆಕ್ಸ್ಟ್ ಯಾರು ಆಗ್ತಾರೋ ಗೊತ್ತಿಲ್ಲ, ಆದರೂ ಚೆನ್ನಾಗಿ ನಡೆಸ್ತೀವಿ ಅನ್ನೋ ನಂಬಿಕೆ ನನಗೈತೆ.
ನೆಕ್ಸ್ಟು ಡ್ಯಾಶ್. ಅದು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀವಿ.
ಅಲ್ಲ, ಚೆನ್ನಾಗಿ ನಡೆಸ್ತಾರೆ, ಯಾರೇ ಇರಲಿ, ನಾನೇ ಇರಲಿ ಯಾರೇ ಇರಲಿ, ಕಂಪ್ನಿ ಚೆನ್ನಾಗಿ ನಡೆಸ್ತಾರೆ ಅನ್ನೋ ಒಂದು ಭರವಸೆ ಇದೆ.
ನಂಬಿಕೆ.
ನೆಕ್ಸ್ಟು ಯಾವ ಕಪ್ ಬರುತ್ತೋ ಏನೋ ಗೊತ್ತಿಲ್ಲ, ಬಟ್ ಈ ಸರಿ ಫಸ್ಟ್ ಕಪ್ ಬಂದಿದೆ. ಓಕೆ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಇದ್ದರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಯೇ ಮುಕ್ತಾಯವಾಗ್ತದೆ. ಧನ್ಯವಾದಗಳು.